ನಮಸ್ಕಾರ ವೀಕ್ಷಕರೇ, gruhalakshmi ಯೋಜನೆಯ ಅಡಿಯಲ್ಲಿ ಬರುವ ಮನೆ ಯಜಮಾನಿಯರಿಗೆ 4000 ಹಣ ಬಂತು. ಆದರೆ ಇನ್ನೂ ನಿಮ್ಮ ಖಾತೆಗೆ ಹಣ ಬಂದಿಲ್ಲವಾ? ಹಾಗಾದರೆ ಈ ಎರಡು ಕೆಲಸವನ್ನು ನೀವು ತಪ್ಪದೇ ಮಾಡಿ. ಇದರಿಂದ ಖಂಡಿತವಾಗಲೂ ನಿಮ್ಮ ಹಣ ಬಂದೇ ಬರುತ್ತದೆ. ಹೌದು ವೀಕ್ಷಕರೇ, ಈ ಎರಡು ಸಣ್ಣ ತಪ್ಪಿನಿಂದ ಕೆಲವರಿಗೆ ಇನ್ನೂ ಹಣ ಬಂದಿಲ್ಲ. ಅಂಥವರು ಟೆನ್ಷನ್ ಆಗುವಂಥದ್ದು ಅಥವಾ ಅಯ್ಯೋ ನಮಗೆ ಹಣ ಬಂದಿಲ್ಲ ಅಂತ ಬೇಜಾರು ಮಾಡಿಕೊಳ್ಳುವುದು ಬೇಡ. ನಿಮಗೆ ಹಣ ಬರದಿರಲು ಕಾರಣವಾಗಿರುವ ಆ ಎರಡು ತಪ್ಪು ಏನೆಂದು ನೋಡೋಣ ಬನ್ನಿ. ಮೊದಲನೆಯದು ರೇಷನ್ ಕಾರ್ಡ್ ಅಪ್ಡೇಟ್. ಹೌದು ವೀಕ್ಷಕರೇ, ಯಾರು ಇನ್ನೂ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅವರು ಹಿಂದೆ ಅಪ್ಡೇಟ್ ಮಾಡಿಸಿ. ಏಕೆಂದರೆ ವೀಕ್ಷಕರೇ, ರಾಜ್ಯ ಸರ್ಕಾರ BPL card ಇರುವವರಿಗೆ ಮಾತ್ರ ಹಣ ಜಮಾ ಮಾಡುವುದಾಗಿ ಹೇಳಿಕೆ ನೀಡಿದೆ. ಆದರೆ ನೀವು ಹೇಳಬಹುದು ನಮ್ಮದು BPL card ಎಂದು. ಕೆಲ ಜನರು APL ಬದಲು BPL card ಮಾಡಿಸಿದ್ದಾರೆ. ಅಂತವರ ರೇಷನ್ ಕಾರ್ಡ್ ತೆಗೆದು ಹಾಕುತ್ತಿದ್ದಾರೆ. ಅದರಿಂದ ನಿಮ್ಮ ರೇಷನ್ ಕಾರ್ಡ್ BPL ನಿಂದ ತೆಗೆದು ಹಾಕಿರಬಹುದು. ಆದ್ದರಿಂದ ನಿಮ್ಮ ರೇಷನ್ ಕಾರ್ಡ್ ಹಿಂದೆ ಅಪ್ಡೇಟ್ ಮಾಡಿಸಿ ವೀಕ್ಷಕರೇ. ಹಾಗೆ ಎರಡನೇ ತಪ್ಪು ಏನು ಎಂದು ನೋಡಿದರೆ ಅದು ಬ್ಯಾಂಕ್ KYC. ಹೌದು ವೀಕ್ಷಕರೇ, ಇನ್ನೂ ಯಾರು ಬ್ಯಾಂಕ್ KYC ಮಾಡಿಸಿಲ್ಲ ಅವರಿಗೂ ಕೂಡ ಹಣ ಬಂದಿರುವುದಿಲ್ಲ. ಆದ್ದರಿಂದ ಇನ್ನೂ ಹಣ ಬರದವರು ನಿಮ್ಮ ನಿಮ್ಮ ಬ್ಯಾಂಕ್ಗೆ ಹೋಗಿ ಭೇಟಿ ನೀಡಿ KYC ಯನ್ನು ಮಾಡಿಸಿಕೊಳ್ಳಿ. ಈ ಎರಡು ಕೆಲಸ ಮಾಡಿಸುವುದರಿಂದ ನಿಮಗೆ ಖಂಡಿತವಾಗಲೂ ಹಣ ಬಂದೇ ಬರುತ್ತದೆ. ಹಾಗೆ ಈ ವಿಡಿಯೋ ನಿಮಗೆ ಮಾಹಿತಿ ಅನಿಸಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.